ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಮುಮುಕ್ಷು ಪ್ರಯತ್ನೋಪದೇಶವೆಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಶ್ರೀರಾಮನು ಮನಸ್ಸು ಉತ್ಪತ್ತಿಯಾದುದು ಹೇಗೆ, ಏಕೆಂದರೆ ಜಗತ್ತು ಮನಸ್ಸಿನ ಸೃಷ್ಟಿಯಾದರೆ ಈ ಮನಸ್ಸಿನ ಉತ್ಪತ್ತಿಯಾದುದು ಹೇಗೆ ಎಂಬ ಪ್ರಶ್ನೆಗೆ ಪ್ರಶ್ನೆ ಉತ್ತರಿಸುತ್ತಾ ವಸಿಷ್ಠರು ಹೇಳುತ್ತಾರೆ, ಮಹಾಪ್ರಳಯದಲ್ಲಿ ಎಲ್ಲವೂ ನಾಶವಾದಾಗ ಸತ್ತಾದ ಪರಬ್ರಹ್ಮವು ಶಾಂತವಾಗಿ ಇತ್ತು. ಇದನ್ನೇ ಸಾಂಖ್ಯರು ಪುರುಷನೆನ್ನುವರು, ವೇದಾಂತಿಗಳು ಬ್ರಹ್ಮನೆನ್ನುವರು, ವಿಜ್ಞಾನಿಗಳು ವಿಜ್ಞಾನ ಮಾತ್ರ ಎನ್ನುವರು, ಶೂನ್ಯವಾದಿಗಳು ಶೂನ್ಯನೆನ್ನುವರು. ಎಲ್ಲವನ್ನೂ ತಿಳಿಯುವವನು, ಭೋಗಿಸುವವನು, ಬೆಳಗುವವನೂ ಆಗಿದ್ದಾನೆ. ವಿಷ್ಣುವೇ ಆದಿ ದೇವತೆಗಳು ಜಗತ್ತು ಇವನಿಂದಲೇ ಉದಯಿಸುವವು. ಕೊನೆಗೆ ಎಲ್ಲವೂ ಅವನಲ್ಲೇ ಸೇರಿ ಹೋಗುವವು. ಈತನೇ ಸಮಸ್ತ ಜಗತ್ತಿನ ಆಂತರ್ಯದಲ್ಲೂ ಇರುವವನು. ಅವನು ಶುದ್ಧ ಜ್ಞಾನ ಸ್ವರೂಪನಾದುದರಿಂದ ವ್ಯೋಮವನ್ನು ಚಿಂತಿಸಿದರೆ ಅವನೇ ವ್ಯೋಮನವಾಗುವನು, ಪದಾರ್ಥವನ್ನು ಚಿಂತಿಸಿದರೆ ಪದಾರ್ಥವಾಗುವನು. ಅವನು ಕಾರ್ಯ ಕ್ರಿಯೆ ಯಾವುದನ್ನೂ ಮಾಡುವುದಿಲ್ಲ. ತನ್ನಲ್ಲಿ ತಾನಾಗಿ ಹುಟ್ಟು ಬಾಳುಗಳನ್ನು ಕಾಣದೆ ಒಬ್ಬನೇ ಒಬ್ಬನಾಗಿ ಇರುವನು ಎಂದು ಹೇಳುವರು. ನಂತರ ಮುಂದುವರೆದು ವಸಿಷ್ಠರು ಹೇಳುತ್ತಾರೆ, ದೇವಾಧಿದೇವನಾಗಿ ಸರ್ವೋತ್ಕೃಷ್ಟನಾಗಿರುವ ಈ ಪರಮಾತ್ಮನ ಸಾಕ್ಷಾತ್ಕಾರವೆಂಬ ಉತ್ತಮೋತ್ತಮ ಸಿದ್ಧಿಯು ಜ್ಞಾನದಿಂದಲೇ ಆಗಬೇಕಲ್ಲದೆ ದುಃಖರೂಪವಾದ ಅನುಷ್ಠಾನದಿಂದಲ್ಲ, ಜ್ಞಾನದಿಂದಲೇ ಆಗಬೇಕಾದುದು. ಪರಮಾತ್ಮ ಸಾಕ್ಷಾತ್ಕಾರ ವಿಷಯದಲ್ಲಿ ಅನುಷ್ಠಾನವೆಂಬುದು ಜ್ಞಾನವೇ ಹೊರತು ಅದಕ್ಕಿಂತ ಬೇರೆಯಾದ ಅನುಷ್ಠಾನವಿಲ್ಲ. ಮೃಗತೃಷ್ಣೆಯ ಭ್ರಾಂತಿಯು ನಾಶವಾಗಬೇಕಾದರೆ ಅದು ಜಲವಲ್ಲ, ಕೇವಲ ಮೃಗತೃಷ್ಣೆ, ಅಲ್ಲಿ ಯಾವ ಜಲವೂ ಇಲ್ಲ ಎಂಬ ಜ್ಞಾನಕ್ಕಿಂತಲೂ ಬೇರೆ ಅನುಷ್ಠಾನ ಬೇಕೇ? ಬೇರೆ ಏನಾದರೂ ಮಾಡಬೇಕಾಗಿದೆಯೇ? ಇದು ಭ್ರಾಂತಿ ಎಂಬುದರ ಅರಿವಾದರೆ ಸಾಕಲ್ಲವೇ? ಆ ಅರಿವೇ ಅದನ್ನೇ ಜ್ಞಾನವೆಂದು ಹೇಳುತ್ತಿರುವುದು. ಈ ಪರಮಾತ್ಮನು ದೂರದಲ್ಲೆಲ್ಲೋ ಇಲ್ಲ, ಅವನು ಅಲಭ್ಯನೂ ಅಲ್ಲ, ಅಂದರೆ ಪಡೆಯಲು ಸಾಧ್ಯವೇ ಇಲ್ಲ ಎಂದೇನಿಲ್ಲ. ವಿಷಮ ಸ್ಥಾನದಲ್ಲಿಲ್ಲ, ಪಡೆಯಲು ಅಸಾಧ್ಯವಾಗುವಂತಹ ಸ್ಥಾನದಲ್ಲೂ ಇಲ್ಲ. ತನ್ನ ಆನಂದದ ಆಭಾಸ ರೂಪನಾಗಿ ತನ್ನ ದೇಹದಿಂದಲೇ ತಾನು ಬೇರೆ ದೇಹ ಬೇರೆ ಎಂದು ತಿಳಿಯುತ್ತಲೋ, ಅಂದರೆ ತನ್ನೊಳಗೆ ಉಂಟಾಗುವಂತಹ ಆನಂದ ರೂಪವೇ ಈ ಪರಬ್ರಹ್ಮ. ಇದನ್ನು ಅರಿಯಬೇಕಾದರೆ ಮೊದಲು ನಾನು ಬೇರೆ, ಈ ದೇಹವೇ ಬೇರೆ, ನಾನು ಈ ದೇಹವಲ್ಲ ಎಂಬ ಅರಿವು ಮೂಡಬೇಕು. ಆನಂತರ ಮಾತ್ರವೇ ಆ ಪರಬ್ರಹ್ಮನ ಅರಿವು ಮೂಡುವುದು ಸಾಧ್ಯವಾಗುತ್ತದೆ.
ತಪಸ್ಸು, ದಾನ, ವ್ರತಾದಿಗಳು ಈ ಬ್ರಹ್ಮಸಿದ್ಧಿಗೆ ಕೊಂಚವೂ ಉಪಯೋಗವಿಲ್ಲ. ಆತ್ಮಭಾವದಲ್ಲಿ ವಿಶ್ರಾಂತಿ ಪಡೆಯುವುದು ಬಿಟ್ಟು ಇನ್ನು ಯಾವ ಸಾಧನವೂ ಇದಕ್ಕೆ ಇಲ್ಲ. ಆತ್ಮಭಾವದಲ್ಲಿ ನೆಲೆಯಾಗುವುದೇ ಮುಖ್ಯವಾದುದು. ಅದರಿಂದ ಮಾತ್ರವೇ ಬ್ರಹ್ಮನನ್ನು ಅರಿಯಲು ಸಾಧ್ಯವಾಗುತ್ತದೆ. ಸಾಧು ಸಂಘ, ಸಚ್ಛಾಸ್ತ್ರ ಪರತೆ ಇವೇ ಬ್ರಹ್ಮಲಾಭಕ್ಕೆ ಕಾರಣವು. ಮೋಹಜಾಲವನ್ನು ನಿರ್ಮೂಲಿಸಲು ಸಹಜವಾದ ಸಾಧನವೂ ಇದೆ. ಇವನು ಸತ್ ಏ ಎಂದು ತಿಳಿದ ಮಾತ್ರದಿಂದಲೇ ಯಾವನಿಗೆ ಆಗಲಿ ದುಃಖವು ತಪ್ಪುವುದು. ಇದು ಅಂದರೆ ಪರಬ್ರಹ್ಮವನ್ನು ಹೊರತುಪಡಿಸಿ ಬಾಕಿಯದೆಲ್ಲವೂ ಅಸತ್ತಾದುದು, ಅದೊಂದೇ ಸತ್ತಾದುದು ಎಂದು ತಿಳಿಯುವ ಮಾತ್ರದಿಂದಲೇ ದುಃಖವು ತಪ್ಪುವುದು, ಜೀವನ್ಮುಕ್ತಿಯು ಲಭಿಸುವುದು. ಶ್ರೀರಾಮನು ಈಗ ಕೇಳುತ್ತಾನೆ, ಈ ದೇವನನ್ನು ತಿಳಿಯುವ ಮಾತ್ರದಿಂದಲೇ ಮರಣಾದಿ ದೋಷಗಳು ಮತ್ತೆ ಸಂಭವಿಸುವುದಿಲ್ಲ ಅಲ್ಲವೇ? ತೀವ್ರವಾದ ಯಾವ ತಪಸ್ಸನ್ನು ಮಾಡುವುದರಿಂದ, ಯಾವ ಕ್ಲೇಶವನ್ನು ಎಷ್ಟು ಅನುಭವಿಸುವುದರಿಂದ ಈ ದೇವದೇವನಾದ ಮಹಾಂತನನ್ನು ಹೊಂದಬಹುದು? ವಸಿಷ್ಠರು ಉತ್ತರಿಸುತ್ತಾರೆ, ತನ್ನ ತನ್ನ ಆತ್ಮ ಪೌರುಷದಿಂದ ಲಭಿಸುವ ವಿವೇಕದಿಂದಲ್ಲದೆ ತಪಸ್ಸು, ಸ್ನಾನ, ಕರ್ಮ ಮೊದಲಾದವುಗಳಿಂದ ಎಲೈ ರಾಮನೇ ಈ ದೇವರನ್ನು ತಿಳಿಯಲಾಗುವುದಿಲ್ಲ. ರಾಗ, ದ್ವೇಷ, ತಮಸ್ಸು, ಕ್ರೋಧ, ಮದ, ಮಾತ್ಸರ್ಯ ಇವುಗಳನ್ನು ಬಿಡದೆ ಮಾಡುವ ತಪೋದಾನಗಳು ಎಲೈ ರಾಮನೇ ನಿಜವಾಗಿಯೂ ಕ್ಲೇಶವೇ ಹೊರತು ಮೋಕ್ಷ ಸಾಧನಗಳಲ್ಲ. ಈ ತಪೋದಾನಗಳನ್ನೂ ಕೂಡ ರಾಗ, ದ್ವೇಷಾದಿ, ತಮಸ್ಸು, ಕ್ರೋಧ ಇವುಗಳನ್ನು ಬಿಡಬೇಕೆಂದು ಯಾಕೆ ಹೇಳುತ್ತಿದ್ದಾರೆ? ಅದು ಮನಸ್ಸಿನ ಹಾಗೂ ದೇಹದ ಶುದ್ಧಿಗಾಗಿಯೇ ಹೊರತು ಅದರಿಂದಲೇ ಬ್ರಹ್ಮಜ್ಞಾನವು ಲಭಿಸುವುದಿಲ್ಲ. ಅವೆಲ್ಲವೂ ಕೇವಲ ಕ್ಲೇಶವೇ ಹೊರತು ಅವು ಮೋಕ್ಷಕ್ಕೆ ಸಾಧನವಾಗುವುದಿಲ್ಲ. ರಾಗಾದಿಗಳನ್ನು ಹೊಂದಿ ಕೆಟ್ಟಿರುವ ಮನಸ್ಸಿನಿಂದ ಇನ್ನೊಬ್ಬನ ಧನವನ್ನು ಮೋಸದಿಂದ ಅರ್ಜಿಸಿ ದಾನ ಮಾಡಿದರೆ ಅದರ ಫಲವು ಹಣವು ಯಾರದೋ ಅವನಿಗೆ ಸೇರುವುದು. ಏಕೆಂದರೆ ನಾವು ಯಾವುದೇ ಧನವನ್ನು ಪಡೆದಿದ್ದರೂ ಕೂಡ ಅದು ಮತ್ತೊಬ್ಬರಿಂದ ದೋಚಿಕೊಂಡ ಧನವೇ ಆಗಿರುತ್ತದೆ. ಅಂತಹ ಧನವನ್ನು ನಾವು ದಾನ ಮಾಡಿದ್ದೇ ಆದರೆ ಅದು ಮೂಲತಃ ಯಾರಿಗೆ ಸೇರಿದ್ದೋ ಅವರಿಗೆ ತಾನೇ ದಾನದ ಫಲವು ಸೇರಬೇಕು. ರಾಗಾದಿಗಳನ್ನು ಹೊಂದಿ ಕೆಟ್ಟಿರುವ ಮನಸ್ಸಿನಿಂದ ವ್ರತಾದಿಗಳನ್ನು ಮಾಡಿದುದೇ ಆದರೆ ಅದು ದಂಭವೆನ್ನಿಸಿಕೊಳ್ಳುವುದು, ಕೇವಲ ತೋರಿಸಿಕೊಳ್ಳುವಿಕೆ, ಪ್ರದರ್ಶನವೆನಿಸುವುದು ಹೊರತು ಕಿಂಚಿತ್ತೂ ಫಲವಿಲ್ಲ. ಅದರಿಂದ ಪ್ರಯತ್ನ ಮಾಡಿ ಮುಖ್ಯವಾದ ಔಷಧವನ್ನು ತರಬೇಕು. ಸಚ್ಛಾಸ್ತ್ರ, ಸಜ್ಜನ ಸಂಘ ಇವೇ ಸಂಸಾರವೆಂಬ ವ್ಯಾಧಿಯನ್ನು ನಾಶ ಮಾಡುವ ಔಷಧಗಳು.
ಸರ್ವ ದುಃಖ ಕ್ಷಯವಾಗಬೇಕಾದರೆ ಪೌರುಷವನ್ನು ಬಿಟ್ಟು, ಅಂದರೆ ಪ್ರಯತ್ನವನ್ನು ಬಿಟ್ಟು, ಪುರುಷ ಪ್ರಯತ್ನವನ್ನು ಬಿಟ್ಟು ಇನ್ನು ಯಾವುದೇ ಗತಿಯೂ ಇಲ್ಲ. ಆತ್ಮಜ್ಞಾನದ ಲಾಭವಾಗಬೇಕಾದರೆ ಯಾವ ರೀತಿಯಲ್ಲಿ ಪೌರುಷ ಮಾಡಬೇಕು, ಏನು ಮಾಡಿದರೆ ರಾಗದ್ವೇಷವೆಂಬ ವಿಶೂಚಿಕೆಯು ಸಂಪೂರ್ಣವಾಗಿ ಶಾಂತವಾಗುವುದೋ ಅದನ್ನು ಕೇಳು. ಲೋಕ ಶಾಸ್ತ್ರಗಳಿಗೆ ವಿರೋಧವಿಲ್ಲದೆ ಹೇಗೋ ಹಾಗೆ ಜೀವನ ಮಾಡುತ್ತಾ, ಅಂದರೆ ಲೋಕ ವಿರೋಧವಿಲ್ಲದೆ, ಶಾಸ್ತ್ರಗಳಿಗೆ ವಿರೋಧವಿಲ್ಲದೆ ಜೀವನ ನಡೆಸುತ್ತಾ ಸಂತೋಷದಿಂದ ಸಂತುಷ್ಟವಾದ ಮನಸ್ಸುಳ್ಳವನಾಗಿ ಮೊದಲು ಭೋಗವಾಸನೆಯನ್ನು ಬಿಡಬೇಕು. ಇದರಿಂದಲೇ ರಾಗ ದ್ವೇಷಾದಿ ಈ ಹಿಂದೆ ಹೇಳಿದಂತಹ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹೇಗೋ ಹಾಗೆ, ಅಂದರೆ ಯಥಾಸಂಭವ ಅನುಕೂಲವಾದ ಹಾಗೆ ಚಿತ್ತಕ್ಷೋಭವನ್ನು ಉಂಟು ಮಾಡಿಕೊಳ್ಳದೆ ಸಾಧು ಸಂಘವನ್ನು ಪಡೆದುಕೊಂಡು ಸಚ್ಛಾಸ್ತ್ರ ಪರನಾಗುವುದನ್ನು ಮೊದಲು ಹಿಡಿಯಬೇಕು. ತಾನಾಗಿ ಬಂದ ಲಾಭದಿಂದ ಸಂತುಷ್ಟನಾಗಿ ನಿಂದಿತವಾದುದನ್ನು ಅಪೇಕ್ಷಿಸದೆ ಸಾಧು ಸಂಘವನ್ನು ಸತ್ಶಾಸ್ತ್ರವನ್ನು ಆಶ್ರಯಿಸಿದವನು ಬೇಗ ಮುಕ್ತನಾಗುವನು. ವಿಚಾರ ಮಾಡಿ ಆತನನ್ನು ತಿಳಿದ ಮಹಾಮತಿಯಾದವನು ಬ್ರಹ್ಮ ವಿಷ್ಣು ಇಂದ್ರ ಶಂಕರರನ್ನು ಕಂಡರು ಅಯ್ಯೋ ಪಾಪ ಎನ್ನುವ ಮಟ್ಟಿಗಾಗುವನು. ಏಕೆಂದರೆ ಬ್ರಹ್ಮನು ಸೃಷ್ಟಿ ಕಾರ್ಯದಲ್ಲೇ ಮುಳುಗಿ ಹೋಗಿದ್ದಾನೆ. ಇಂದ್ರನು ಮೂರು ಲೋಕಗಳನ್ನು ಮೂರು ಲೋಕಗಳ ಒಡೆಯ ಒಡೆತನದಲ್ಲಿಯೇ ಮುಳುಗಿ ಹೋಗಿದ್ದಾನೆ. ವಿಷ್ಣುವಿಗೂ ಕೂಡ ಪಾಲನೆಯ ಕಷ್ಟ, ಶಂಕರನಿಗೂ ಕೂಡ ಸಂಹಾರದ ಕಷ್ಟ. ಹಾಗಿರುವಾಗ ಯಾರು ತನಗೆ ಬಂದುದರಲ್ಲಿ ಆನಂದದಿಂದ ಇರುವನೋ ಆತನು ಬ್ರಹ್ಮ ವಿಷ್ಣು ಇಂದ್ರ ಶಂಕರರನ್ನು ಕಂಡರು ಅಯ್ಯೋ ಪಾಪ ಎನ್ನುವ ಮಟ್ಟಿಗಾಗುವನು. ಸಜ್ಜನರಾದವರು ಯಾರನ್ನು ಶಿಷ್ಟ ಸಾಧು ಎನ್ನುವರೋ ಅವನನ್ನು ಪ್ರಯತ್ನಪೂರ್ವಕವಾಗಿ ಸಮಾಶ್ರಯ ಮಾಡಬೇಕು. ವಿದ್ಯೆಗಳಲ್ಲೆಲ್ಲ ಅಧ್ಯಾತ್ಮ ವಿದ್ಯೆಯು ಅಧ್ಯಾತ್ಮ ವಿದ್ಯೆಯ ಸಂಬಂಧವಾದ ಕಥೆಯನ್ನು ಆಶ್ರಯಿಸಿರುವ ಶಾಸ್ತ್ರವೇ ಸತ್ಶಾಸ್ತ್ರವು ಎಂದು ತಿಳಿದವರು ಹೇಳುವರು. ಆ ಶಾಸ್ತ್ರದಲ್ಲಿ ವಿಚಾರ ಮಾಡುವುದರಿಂದ ಮೋಕ್ಷವಾಗುವುದು. ಸತ್ಶಾಸ್ತ್ರ ಸತ್ಸಂಗ ಇವುಗಳಿಂದ ಲಭಿಸಿದ ವಿವೇಕಗಳಿಂದ ಅವಿದ್ಯೆಗಳು ಬಲವಂತವಾಗಿ ನಾಶವಾಗುವವು. ಚಿಲ್ಲದ ಬೀಜದಿಂದ ನೀರು ತಿಳಿಯಾಗುವಂತೆ, ಯೋಗದಿಂದ ಜನರ ಬಾಹ್ಯ ಮನೋವೃತ್ತಿಗಳು ನಾಶವಾಗುವಂತೆ ಇದು ಆಗುವುದು. ಅಂದರೆ ಅದರಿಂದ ವಿವೇಕವು ಲಭಿಸಿ ಅದರಿಂದ ಅವಿದ್ಯೆಗಳು ನಾಶವಾಗುತ್ತವೆ. ಆಗ ನಿಜವಾದ ವಿದ್ಯೆಯ ಅರಿವಾಗುತ್ತದೆ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಮುಮುಕ್ಷು ಪ್ರಯತ್ನೋಪದೇಶ ಎಂಬ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.